ಮಾದೇವ, ಏ ಮಾದೇವ, ಏನ ನಿನ್ನ ಆಕಾರ ಇದ? ಆ ಮಾದೇವಿ, ಏ ಮಾದೇವಿ ಬಾರ ನೋಡ್ಬಾ ಇವನ, ಇವನ ಆಕಾರ ನೋಡ್ಬಾ ಒಂದ್ ಇಟ್ಟ ಕಾಲ.
ಹೋರಿ. ಯಾಕ್ರಿ? ಹೂವ ಕುಡ್ಕೊಂಡ್ ಬಂದಾರಲ್ರಿ ಅತ್ತಿಯಾರ, ಬಿಟ್ ಗಿದ್ದಿಲ್ಲ.
ಏಪ ಏನಾತು?
ಏನಿಲ್ಲ ಬಿಡವ, ಏನಾಕೈತಿ?
ಏ ಮಾದೇವ, ಯಾಕೋ ಹಿಂಗ್ ಮಾಡಕತ್ತಿ? ಏನಾಗೈತಿ ನಿನಗ? ಆ
ಏವ ನಾ ಏನ್ ಮಾಡೇನತ್ತ ಹಿಂಗನಾಗ್ತೀರಿ ಈಗ? ಅಂತದ್ ಏನಾಗೈತಿ ಈಗ? ಏನ್ ಮಾಡೇನ ಈಗ?
ಕುಂಡ್ರ ಕುಂಡ್ರ, ತಳ ಕುಂಡ್ರಿ, ಕುಂಡ್ರ.
ಏನಾಗೈತಿ ಈಗ?
ತಳ ಕುಂದ್ರ, ತಳ ಕುಂದ್ರ, ಕುಂದ್ರ,
ಏನಾಗೈತಿ ಅಂತದೇನ?
ನೀವ್ ಕುಂದ್ರಿ.
ತಳ ಕುಂದ್ರ. ಅಲ್ಲೋ
ಏನಾಗೈತಿ ಈಗ?
ಏನಾಕತ್ತೋ ನನ್ ಮಗ ಅಪ್ಪಟ ಅಪ್ರಂಜ ಅಂತ ಎಲ್ಲಾರ್ಗು ಹೇಳ್ಕೊತ ಅಡ್ಡಾಡ್ತೀನಿ. ಎಂತದ್ರಾಗ ಈ ಕುಡ್ಕೊಂಡು ಬಂದಿಯಲ್ಲೋ, ಯಾರ್ ಮಾನ ಮರ್ಯಾದೆ ಕಳಿಬೇಕಂತಿ? ಆ
ಏ ಯವ್ವ ನೋಡು, ನಾ ಯಾವಾಗ ಕಾಯಂ ಕುಡಿಯಂಗಿಲ್ಲ. ಏನೋ ದನ ಆಗ್ಯಾವ ಅಂತ ಹೇಳಿ ಜರ ಕುಡ್ಕೊಂಡ್ ಬಂದ ನಾಳ ಆಟಕ ಇಟ್ಟು ಗಾಬರಿ ಹಾಕಾರನ? ಏನಾಕೈತಿ?
ಬ್ಯಾಡಪ್ಪ, ಈ ಕುಡಿ ಚಟ ಅದು ಎಲ್ಲ ಬ್ಯಾಡ, ಹಾಳಾಗಿ ಹೊಕ್ಕಿಯೋ. ಈಗ ಎಲ್ಲಾ ನಾಲ್ಕು ಮಂದಿ ಕಣ್ಣಾಗ ಚಲೋ ಆಗ್ಯದಿ ಅಂತದ್ರಾಗ ಈಗ ಕುಡ್ಕೊಂಡ್ ಬನ್ನಿ ಅಂದ್ರ ಅದು ಕಿಮ್ಮತ್ ಇರಂಗಿಲ್ಲಪ್ಪ ನಿನಗ, ಬ್ಯಾಡ.
ಇಲ್ಲಳವ, ನಾ ಏನ್ ಕುಡಿಯಾಕ ಕಲ್ತೀನಿ? ಈಗ ಸಣ್ಣ ಸುದ್ದಿ ಅಲ್ಲ, ದೊಡ್ಡ ಸುದ್ದಿ ಮಾಡ್ತಾಳ ನೋಡ. ಸರಿ, ಯಾರು ಕುಡಿತಾರೋ
ಅಲ್ರಿ
ನೀರು ಹೇಳ.
ಕುಡಿಯಂಗಿಲ್ಲ.
ಕುಂದ್ರ.
ಅತ್ತಿರಿ, ನನ್ ಮಾತ್ ಹೇಳಿ ಕೇಳ್ತಾರ್ರಿ, ಕುಂದ್ರಿ, ಬರ್ರಿ, ಕುಂದ್ರಿ, ಬರ್ರಿ, ಹೋಗ್ ಬರ್ರಿ.
ಸರಿ, ನಾ ಒಳಗ್ ಹೋಗೋದನ್. ಸರಿ ಸರಿ.
ಅಯ್ಯೋ ದೇವ್ರ, ಎಂತ ಹನಿಬಾರ ಬಂತಪ್ಪ ನಂದ. ಊರಾಗ ನಾಲ್ಕು ಮಂದಿ ಬಾಯಾಗ ಚಲೋ ಚಲೋ ಅನ್ಕೊಂಡಿದ್ದ ನನ್ನ ಮಗ ಇವತ್ತ ಕುಡ್ದ ತೂರಾಡ್ಕೊತ್ ಬಂದ. ಯಾಕ ಭಗವಂತ ಇಂತ ಚಟ ಕೊಟ್ಟೆ ಅವಂಗ? ನನ್ನ ಮಗ ನಾ ಹಾಕಿದ ಗೆರೆ ದಾಟಂಗಿಲ್ಲ ಅಂತ ಎಲ್ಲಾರ್ಗು ಹೇಳ್ಕೊತ ಅಡ್ಡಾಡ್ತೀನಿ. ಆದ್ರ ಇವತ್ತು ಕುಡ್ದ ನನ್ನ ಮಾತಿಗೆ ಬೆಲೆ ಇಲ್ದಂಗ ಮಾಡ್ಬಿಟ್ಟು. ನೋಡ್ದೇನ, ನೋಡ್ದೆ ನಿನ್ನ ಗಂಡನ. ನನ್ ಸೊಸೆಯ ನನ್ನ ಮಗ ಅಂತವಲ್ಲ ಅಂತ ಹೇಳಿ ನಿನಗ ಬೆದರಿಸಿದ್ನಿ. ಆದ್ರೆ ಇವತ್ತ ಇಲ್ವಾ, ಇಲ್ಲ, ಅವ ಈ ರೀತಿ ಕುಡಿಯಾಕೈತಂದ್ರ ನಾ ಬದುಕಂಗಿಲ್ವಾ ಭೂಮಿ ಮ್ಯಾಗ? ಸತ್ತು ಹೋಗ್ಬಿಡ್ತನ, ಸತ್ತು ಹೋಗ್ಬಿಡ್ತನ.
ಅತ್ತಿರಿ ಹಿಂಗೆಲ್ಲಾ ಮಾತಾಡ್ಬ್ಯಾಡ್ರಿ ಅತ್ತಿರಿ. ಅಲ್ರಿ ಅತ್ತಿರಿ, ನೀವ ಹಿಂಗ್ ಮಾತಾಡಿದ್ರ ನಮ್ ಗತಿ ಹೆಂಗ್ರಿ? ನೋಡ್ರಿ, ನಿಮ್ ಮಗನ ಸರಿಯಾದ ದಾರಿ ತಗೊಂಬರೋನ್ರಿ.
ಇಲ್ವಾ, ಈಗ ಚಟಕ್ ಬಿದ್ದಾನಂದ್ರ ಸರಿಯಾದ ದಾರಿಗೆ ಹೆಂಗ್ ಬರ್ತಾನ? ನಾವ್ ಯಾರು ಹೇಳಿದ್ರು ಹಂಗ ದರ್ಕಾರ ಇಲ್ಲ. ತಂದೆ ತನಗೈತಿ ಈಗ ಸುಮ್ ಕುಡ್ರತ್ತ ನನಗ ಬೆದರ್ಸ್ತಾನ. ಯಾವಾಗೂ ಎದುರು ಉತ್ತರ ಕೊಟ್ಟಾವಲ್ಲ. ಈಗ ನೋಡಿದ್ರ ಹಿಂಗ್ ಮಾಡಕತ್ತಾನ. ಒಟ್ಟ ನನಗ ಆಗಂಗಿಲ್ವಾ, ಅವನ ಆ ರೀತಿ ನೋಡದಕ್ ನನಗ ಸಾಧ್ಯನ ಇಲ್ಲ. ನಾ ಒಟ್ಟ ಬದುಕಂಗಿಲ್ಲ, ಸತ್ತ ಹೋಗ್ಬಿಡ್ತಾನವ.
ಅತ್ತಿರಿ ಅತ್ತಿರಿ, ಒಂದ್ ನೀರ್ ತಂದ್ಕೊಲೇನ್ರಿ ಕುಡಿಯಾಕ್ರಿ?
ಬ್ಯಾಡವ, ನೀರುನು ಬೇಡ, ಕೂಳುನು ಬೇಡ, ನನಗೇನು ಬೇಕಾಗಿಲ್ಲ.
ಹಿಂಗ್ ಮಾಡ್ರಿ ಹೆಂಗ್ರಿ ನೀವ?
ನೀರ್ ಬದಲ ಒಂದ್ ತೊಟ್ಟು ಇಸ ಇದ್ರ ತಂದು ಕೊಡ, ಕುಡ್ದ ಸತ್ತು ಹೋಗ್ಬಿಡ್ತಾನ.
ಅತ್ತಿರಿ, ಹಿಂಗ್ಯಾಕ್ ಮಾತಾಡಕತ್ತೀರಿ ನೀವು?
ಏನಂತ ಬದುಕ್ಬೇಕು ನಾ, ಏನಂತ ಬದುಕ್ಬೇಕು? ನನ್ನ ಮಗ
ನಿಮ್ ಬಿಟ್ರ ನನ್ ಗಂಡನ್ ಬಿಟ್ರ ನನಗ್ ಯಾರ್ರಿ?
ನನ್ನ ಮಗ ಹಿಂಗದಾನಂತ ಹೆಮ್ಮೆಯಿಂದ ಎದೆ ಉಬ್ಬಿಸಿ ಬದುಕ್ತಿದ್ದೆ. ಏನೋ ಒಂದ್ ಆತು, ಕುಡ್ದ್ ಬಂದಾನು ಹೋಗ್ಲಿ ಬಿಡ ಅಂತ ಹೇಳಿ ಬಿಟ್ಟಿದ್ದೆ. ಈಗ ನೋಡಿದ್ರ ಕಾಲ್ ನೆಲದ ಮ್ಯಾಗ ನಿಂದ್ರುವಲು. ಎಲ್ಲರ ಬೀದ್ಯಾಗ ಬರಾಗ ಯಾವ್ರೆ ಹಾಸ್ಕೊಂಡು ಹೋದಂದ್ರ ನಿನ್ ಗತಿ ಏನ, ನನ್ ಗತಿ ಏನ? ಅವನ ನಂಬ್ಕೊಂಡ ನಾವ್ ಬಾಳೆ ಮಾಡಾಕತ್ತೀವಿ. ಅಲ್ಲವ್ವ, ನಾನು ಅಲ್ಲೇ.
ಅತ್ತಿರಿ, ಸಮಾಧಾನ ಮಾಡ್ಕೋರಿ ಅತ್ತಿರಿ. ಅವ್ರ ಚಿಂತ್ಯಾಗ ನೀವು ಊಟ ಮಾಡಿಲ್ರಿ. ಅವ್ರ ಹೊರಗ್ ಹೋಗ್ತಾರಿ, ಸೆರೆ ಕುಡಿತಾರ, ನೀವ್ ಬರ್ತಾರ್ರಿ. ನೀವು ಊಟ ಮಾಡಿಲ್ಲ ಅಂತ ಹೇಳಿ ನಾವು ಉಪವಾಸ, ನನಗೂ ಕಣ್ಣಿಗ್ ಚಕ್ರ ಬರಾಕತ್ತೈತ್ರಿ.
ಅಂದ್ರ ನೀನು ಊಟ ಮಾಡಿಲ್ಲ ಯವ್ವ?
ಹೌದ್ರಿ.
ಮಗನ ಚಿಂತ್ಯಾಗ ನೀನ್ ಮರ್ತ ಬಿಟ್ಟಿನವ ನಾನು. ನೀನ ಮಗಳಂತ ತಿಳ್ಕೊಂಡಿನವ ನಾನು, ಸಸಿ ಅಂತ ಅಲ್ಲ. ನಡಿವಾ, ನಂದೇನ್ ಮಾಡ್ತಿ? ಇನ್ನ ನೀ ಬಾಳ್ ಬದುಕ್ಬೇಕಾದಕ್ಕಿ. ನಡಿ, ಊಟ ಮಾಡಕತ್ತ ನಡಿ.
ನಡ್ರಿ ಅತ್ತಿ ಒಳಗ್.
ನಡಿವಾ.
ನನ್ನ ಜೀವನ ಎಲ್ಲಿ ಬತ್ತಪ್ಪ? ಕುಡ್ಲಿಕ್ಕಂದ್ರ ಒಟ್ಟ ನಡಿ ಬತ್ತ. ಒಂದ್ ಎಳೆ ಕುಡಿದಂದ್ರ ಮತ್ತೆ ಬೇಡಕತ್ತತಿ. ಕುಡ್ದು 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 ರೊಕ್ಕ ಎಲ್ಲ ಖಾಲಿ ಅದು. 4-5 ಲಕ್ಷ ರೂಪಾಯಿ ದೇನೆ ಆಗೈತಿ. ಹಂಗಾರ ಮಾಡಿ ಮೊದಲು ಊರಾನ ದೇನೆ ಬಗೆಹರಿಸ್ತಾನ. ಯಾಕಂದ್ರ ನಮ್ಮ ಅವ್ವ ಗೊತ್ತಾತಂದ್ರ ನಮ್ಮ ಅವ್ವ ಎದೆ ಹೊಡ್ಕೊಂಡು ಸತ್ತ ಹೋಗ್ತಾಳ. ಬ್ಯಾಡ ಬ್ಯಾಡ, ಮೊದಲ ಯಾನ್ರ ಆಗೋತಕ್ಕದು ಏನ್ ಬೇಕಾದಾಗ್ಲಿ ಅವ್ನ ಸಾವುಕಾರ ಭೇಟಿ ಹಾಕನು. ಮತ್ ಭೇಟಿಯಾಗಿ ರೊಕ್ಕ ಇಸ್ಕೊಳಕ ಬೇಕು ಅವ್ನ ತಾಕ. ಹಂಗ ಮಾಡ್ತಾನ, ಬಿಡುದಿಲ್ಲ, ನಾ ರೊಕ್ಕ ಇಸ್ಕೊಂಡು ಬರ್ತಾನ.
ಏನೋ ನಿಂಗಪ್ಪ ರೊಕ್ಕ ಓದಿದಿ, ಹೊಳ್ ತಂದು ಕುಡ್ದ ಮಾಡ್ದ ನಿಂಗೆ ತೀದೈತಿಲ್ಲ. ಏನೋ ರೊಕ್ಕ ಒಯ್ತೀರಿ ತಿಳಿಯಂಗಿಲ್ಲ, ನೆನಪೆ ತಂದು ಕೊಡ್ತೀದೈತಿಲ್ಲ. ತೊಂಬ ಪಟ್ನ ತಂದು ಕೊಡ್ ನೋನು ಇವತ್ತು ನೆನಪ್ಲೆ ತೊಂಬ. ಏಟ್ ಶಾನಿದಿ.
ಸಾವುಕಾರ ನಮಸ್ಕಾರ ರೀ.
ನಮಸ್ಕಾರ ಮದೇವ.
ಏನಿಲ್ರಿ, ಒಂದ್ 2 ಲಕ್ಷ ರೂಪಾಯಿ ಕೊಳೆ ಬಿದ್ದು ರೀ, ಅದ ರೊಕ್ಕ ಬೇಕಾಗಿದ್ದು, ಅದಕ್ಕ ಬಂದಿನಿ ಹೇಳ್ರಿ.
ಮೊನ್ನೆ 1 ಲಕ್ಷ ಓದಿದ್ಲೆ, ಅದನ್ನ ತಂದು ಕೊಡ್ತೀನಂತಿ, ರೊಕ್ಕ ತಂದು ಕೊಡ್ಲಿಲ್ಲ. ಮತ್ತ ಹೊಲದ ಕಾಗದ ಪತ್ರ ತಂದು ಕೊಡ್ತೀನಂತಿದ್ದೆ, ಅದನ್ನೂ ತಂದು ಕೊಡ್ಲಿಲ್ಲ. ಈಗ ರೀ ರೊಕ್ಕ ಕೇಳಕ್ ಬಂದಿದಿ.
ಇಲ್ರಿ, ಜರ ಊರಾಗ ದೇನೆ ಆಗಿತ್ರಿ, ಮಂದಿ ಕಾಟ ಭಾಳ ಆಗೈತ್ರಿ. ಬಾಯಿ ಬಂದಾಗ ಮಾತಾಡತ್ತಾರ್ರಿ, ಮಂದಿ ಮನಿಗ್ ಬಂದ್ ಅಬ್ರನ್ನ ತೆಗಾಕ್ತಾರ್ರಿ. ಅದಕ್ಕ ಇನ್ನೊಂದ್ 2 ಲಕ್ಷ ರೂಪಾಯಿ ಕೊಟ್ರಂದ್ರ ಅವ್ರು ಕುಡುದು ಏನೇ ಎಲ್ಲ ಕೊಡ್ತೇನ್ರಿ. ಹೊಲ ನಿಮಗೆ ಕೊಡ್ಬೇಕಂತ ಫಿಕ್ಸ್ ಮಾಡೇನಿ ಹೇಳ್ರಿ ನಾ. ಆ ಹೊಲ ನಿಮಗೆ ಕೊಡ್ತೇನ್ರಿ, ಅದ್ರ ಉತ್ತಾರ ತೊಗೊಂಬರ್ತೇನ್ರಿ. ಬಂದ್ ಮ್ಯಾಗ ನನಗೆ 2 ಲಕ್ಷ ರೂಪಾಯಿ ಕೊಡ್ಬೇಕು ನೋಡ್ರಿ. ಆಗ
ತೊಂಬ ಕಾಗದ ಪತ್ರ ಎಲ್ಲ ತೊಂಬ, ಮತ್ತ ಹೋದಾದ್ರ ತಗೋ ಬರೋದ್ರ ರೊಕ್ಕನು ತೊಂಬ. ಈಗ ಮೊದಲು ಕಾಗದ ಪತ್ರ ಇಲ್ದಾವ್.
ಹಾ, ಈಗ ತಂದ ಬರ್ತೇನ್ರಿ ಸದ್ಯ.
ಮತ್ ನಿಮ್ಮ ಮೋಹನ್ ಸಹಿ ಅದ ಐತಿಲ್ಲ, ಅದ್ರ ಮ್ಯಾಗ ಸಹಿ ಇದ್ರ ಮಾಡ್ಕೊಂಬ.
ನಮ್ಮ ಓನ್ ಸಹಿ ಮಾಡ್ಸ್ಕೋಬೇಕೈತೇನ್ರಿ?
ಮತ್ತ ಅದ್ರೊಳಗ ಯಾರ್ಯಾರು ಉತ್ತಾರದ ಹೊಲ ಯಾರ್ಯಾರ ಹೆಸರು ಮ್ಯಾಗ ಐತಿ ಅವ್ರೆಲ್ಲ ಸಹಿ ಮಾಡ್ಕೋಬೇಕಲ್ಲ ಮತ್ತ.
ಏನಿಲ್ರಿ, ನಮ್ಮ ಓನ್ ಏನ್ ಹತ್ತಂಗಿಲ್ಲ ಹೊಲ ನನ್ನ ಹೆಸ್ರ ಮ್ಯಾಗ ಐತ್ರಿ, ನಾನಾ ತೊಗೊಂಡೈತ್ರಿ ಅದ. ನಂದೈತ್ರಿ, ನಾ ನಮ್ಮ ಒಂದ್ ಹತ್ತಂಗಿಲ್ಲ, ತೊಗೊಂಬರ್ತೇನ್ರಿ ನಾ.
ಆಯ್ತಂತ ಅಲ್ಲಿ ಆಫೀಸ್ದಾಗ ಕೂತಿರ್ತನು, ಆಫೀಸ್ದಾಗ ಲೌಕರ್ ತೊಂಬ.
ಹಾ ಹಾ ಆತಡ್ರಿ, ತೊಗೊಂಬರ್ತೇನೆ ತಗೋರಿ.
ರೀ ಏನ್ ಒಯ್ಯಾಕತ್ತೀರಿ? ನಿಲ್ರಲೇ, ಏನ್ ಒಯ್ಯತ್ತಾರಿ ತೋರ್ಸ್ರಲಿ ಆಟ ರೀ.
ಏನ್ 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 ಒಯ್ತಾರೋ? ಏನ್ ಏನ್ ಒಯ್ತಾರ? ಏನ್ ಏನ ಏನ್ ಒಯ್ತಾರ?
ಏನ್ ತಗೊಂಡ್ ಹೊಂಟ್ರಿ ನೀವು?
ಎಲ್ಲ ಹೇಳಿ ಒಯ್ತಾರ ನಿನಗ?
ಅದೇನ್ ತೋರ್ಸ್ರಿ.
ನಾನು ಯಾನ ಯಾನ ಐತಳ ನನಗೆ ಬೇಕಾದ ಒಯ್ಯತನ್ನ.
ಏನ್ ಬೇಕಾದ್ ಒಯ್ತೀರಿ?
ದೊಡ್ಡ ಆಟ ಮಾತಾಡಕ ಕತ್ತಿದಿಲ್ಲ.
ಅದ್ ಏನ್ರಿ ಅದು ಒಯ್ದ್ರಿ?
ಆ ಏನ್ ಐತಳ ನನಗೆ ಬೇಕಾದ ಒಯ್ಯತ್ತಾನ, ಎಲ್ಲ ಎಲ್ಲ ಹೇಳಿ ಒಯ್ತಾರ ನಿನಗ?
ಅತ್ತಿ ಮುಂದೆ ಹೇಳ್ದ್ರಿ ನೋಡ್ರಿ ನನ್ ಮತ್ತ.
ಹಾ ಹೇಳ ಹೋಗ. ಆಯ್ತು ಹೇಳ್ತಾವ ಆಯ್ತಿಗೆ ಹೋಯ್ತು ನನಗ ಎಲ್ಲ ಈ ಕಡೆ ಕೇಳೇ ಮಾಡ್ಬೇಕ. ಹೋಗ ಹೋಗ, ಮನ್ಯಾಗ ಕೆಲಸ ಮಾಡ್ಕೊಳವ.
ನಿಂದ್ರಿ, ಏನ್ ಒಯ್ಯದ್ರ ತೋರ್ಸ್ರಿ.
ಹೋಗ ಹೋಗ.
ಅತ್ತಿರಿ ಅವ್ರ ಏನೋ ಒಯ್ಯತ್ತಾರ, ನೀವ್ ಹೇಳಂಗಿಲ್ಲ ಏನ್ರಿ? ಗಪ್ಪ ಕೂತಾರ್ಲಿ.
ಮಾದೇವಿ ಮಾದೇವಿ ಬಾ ಇಲ್ಲಿ ಬಾ, ಕುಂದ್ರ ಬಾ.
ನೀವ್ ಹೇಳಂಗಿಲ್ಲ ಏನ್ರಿ ಅವ್ರಿಗೆ? ಅವ್ರ ಏನ್ ಒಯ್ಯಾಕತ್ತಾರ ಏನೋರಿ ಅವ್ರ?
ನಾ ಹೇಳ್ತೀನಿ ಬಾ. ಅವ ಏನ್ ಒಯ್ಯಾಕತ್ತೇನೋ ಅದ್ ನನಗ್ ಗೊತ್ತೈತಿ.
ನಿಮ್ಗ್ ಗೊತ್ತೈತ್ರಿ
ಹಾ ಹಾ, ಆಸ್ತಿ ಪತ್ರ ಒಯ್ಯಾಕತ್ತೇನೋ, ಹೊಲದ ಕಾಗದ ಪತ್ರ ಹೋದಾನ, ಎಲ್ಲರ ಏನೇ ಮಾಡಿದ್ದಾನು ಅದನ್ನ ಅಡ ಇಡಾಕ್ ಒಯ್ತಿದ್ದ ನೋಡ.
ಎದಕ್ ಒಯ್ಯತ್ತಾರ್ರಿ ಅವ್ರ? ಅಂತ ಸಾಲ ಏನಾಗೈತ್ರಿ ಅವ್ರಿಗೆ?
ಅಲ್ ತಂಗಿ, ದಿವ್ಸ ಕುಡ್ದು ಹೊಲ್ಯಾಡ್ಕೋತ ಬರ್ತಾನ, ಮತ್ತ ಏನೇ ಮಾಡಲ್ ಏನ್ ಮಾಡ್ತಾನೋ? ಇವಂಗ ದುಡ್ಡು ಎಲ್ಲಿ ಕೊಡ್ತಾರೋ, ಯಾರು ಕೊಡ್ತಾರ? ಅದ ಒಂದ್ ಆಧಾರ, ಅದ್ರ ಮ್ಯಾಗ ಮಾಡಿದ್ದಾನು.
ಇನ್ ಹೆಂಗ್ ಮಾಡಿದ್ರಿ ಅತ್ತಿರಿ?
ಅದ ನಮ್ಮನ್ನ ಕಾಯವ ಕುಲಾವ ದೇವ್ರಿಗೆ ಬಿಟ್ಟೈತಿವ. ಇನ್ನೆಲ್ಲಾ ದೇವ್ರ ಅವ್ನ್ ಬುದ್ಧಿ ಹಾಕ್ಬೇಕು. ಆದ್ರ ನನ್ನ ಮಗ ಇಷ್ಟ ಹಾದಿ ಬಿಡ್ತಾನಂತ ನನಗ್ ಗೊತ್ತಿರ್ಲಿಲ್ವಾ, ನನಗ್ ಗೊತ್ತಿರ್ಲಿಲ್ಲ. ಯಾಕೋ ಏನೋ ಯಾರ್ ನೆಳ ಬಿತ್ತೋ ಈ ರೀತಿ ಆಗ್ಬಿಟ್ಟನೋ. ನನಗೊಂದು ಹೇಳಕ್ ಆಗೋತ, ಅವನ ಬದಲ್ ಮಾತಾಡಕ್ಕೂ ಆಗೋತ್. ದಿವ್ಸ ಅವ್ನ ಚಿಂತೆ ಮಾಡಿ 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 ನನಗ್ ಸಾಕಾಗಿ ಹೋಗೈತಿವ, ಸಾಕಾಗಿ ಹೋಗೈತಿ.
ನೋಡ್ರಿ ಅತ್ತಿರಿ, ಹಿಂಗ್ ಚಿಂತಿ ಮಾಡ್ಕೊತ ಕೂತ್ರ ಕೆಲಸ ಆಗಂಗಿಲ್ರಿ. ಅವ್ರನ್ನ ಮೊದಲ ಸರಿಯಾದ ದಾರಿ ತರ್ಬೇಕ್ರಿ.
ಹಾ, ಸರಿಯಾದ ದಾರಿಗೆ ತರೋಣವ ನೋಡು. ನಾವು ಹೇಳುವಟ್ ಹೇಳುನ, ಆಜು ಬಾಜುನವ್ರಿಗೆ ಹೇಳಿ ಅವಂಗಟ್ ಬುದ್ಧಿ ಮಾತು ಹೇಳಂಗ ಹೇಳಕ್ ಹಚ್ಚುನು. ಆಗರೆ ಬುದ್ಧಿ ಬರ್ತೈತೆ ನೋಡು ಅವಂಗ. ಇಲ್ದ್ರ ಆ ದೇವ್ರ ಏನ್ ಮಾಡ್ತಾನ, ಅವನ ಹನಿ ಬಾರ್ದಾಗ ಏನ್ ಬರ್ದಾನ ಅದ ಆಗ್ಲಿ. ಯಾಕೆ ಚಿಂತೆ ಮಾಡ್ತೀವಿ, ಸುಮ್ಕೊಂಡ್ರ.
ಮಾದೇವ ಹೊಲದ ಉತ್ತಾರ ತೊಗೊಂಬರ್ತಾನ, ಅವನ ಸಂಬಂಧ ಹಾದಿಕಾಕ್ ಹೋದ್ ನಿಂತ ಎಲ್ಲಿ ಬರವಲ್ಲ ಮರೆಯ. ರೊಕ್ಕ ಎಲ್ಲ ಸೋಜ್ ಮಾಡಿ ಇಟ್ಕೊಂಡಿದ್ದು ಹೊಲ ತಗೋದೈತಿ.
ಸಾವ್ಕಾರ ಎಲ್ಲ ಐತ್ರಿ, ಇದ್ರ ಉತ್ತಾರ ಜೋಡ್ನಾನ ಐತ್ರಿ ಎಲ್ಲ.
ಹಾ ಮಾದೇವ ಬಾ, ಎಲ್ಲ ತಗೊಂಬಂದಿ ಮಾದೇವ?
ಹ್ಞೂ ರೀ,
ಎಲ್ಲ ಸಹಿ ಅದ ಮಾಡಿದಿಲ್ಲ ನೆಟ್ಟಗೆಲ್ಲ?
ಎಲ್ಲ ಐತ್ರಿ, ಎಲ್ಲ ಜೋಡ್ನ ತೊಗೊಂಬಂದೇನ್ರಿ.
ಆಯ್ತ್ಲ, ಇನ್ನ ನಿಂಗ್ ರೊಕ್ಕ ಕೊಡ್ಬೇಕ ನಿನ್ನ?
ಹಾ
ತಗೋ ಮಾದೇವ್, ನೆಟ್ಟಗ್ ಅನ್ಸ್ಕೋ.
ಆಯ್ತು ಹೇಳ್ರಿ.
ಅದಾವಣ?
ಹಾ ಭಾಳ ಉಪಕಾರ ಆತ್ರಿ. ಜರ ಊರಾ ಜರ ಸಾಲ ಕೊಡೋದೈತ್ರಿ, ಕೊಟ್ಟ ಬರ್ತೇನ್ರಿ ನಾ.
ಆಯ್ತಾಯ್ತು. ಹಾ ಆಯ್ತಾಯ್ತು.
ಪರೋಕ ಪರೋಕ ಯಾನ್ ದಾಟ್ ಘಾತ ಆಯ್ತಲ್ವ
ಏನಾತೋಯಪ್ಪ, ಏನಾತೋಯಪ್ಪ? ನನಗ್ ಮಗ ಎಲ್ಲಾರು ಬಿದ್ದನ, ಯಾರ ಬಡದ್ರನ, ಎಲ್ಲಾರ ಮಾಡ್ಕೊಂಡ ನಾನು ಏನಾತೋಯಪ್ಪ?
ನಿನ್ ಮಗಗೆ ಏನಾಗಿಲ್ಲವ, ಹಡಗನ ಮುನಿಗಿ ಹೋಗಿತ್ತು.
ಹಡಗ ನಮ್ಮನಿಗೆ ಹೋತು.
ಹಾ
ಹಡಗ್ ಮುಳುಗುವಂತ ಕೆಲ್ಸ ಏನ್ ಮಾಡ್ಯಾನೋ ಯಪ್ಪ ಅವ, ಏನ್ ಮಾಡ್ಯಾನ?
ಹೊಲ ಎಲ್ಲ ಮಾರಿಬಿಟ್ಟಾನ.
ಹಾ, ಏನ್ ಹೇಳ್ತೈತಮ್ಮ? ನನ್ ಮಗ 2 ಎಕರೆ ಹೊಲ ಮಾರ್ಬಿಟ್ಟ?
ಹಾ ಮಾರಿಬಿಟ್ ನೋಡುವ.
ಕರೆನ ಹೇಳ್ತೇನೋ?
ಹಾ.
ಅಯ್ಯೋ, ನನ್ ಮಗ 2 ಎಕರೆ ಹೊಲ.
ಏ ಕಾಕೋ ಪಾರೋ ಕಾಕೋ ಏನ್ರಿ ಅದು? ಹೇಳ್ರಿ ಹೇಳ್ರಿ. ಏ ಛೇ ಛೇ ಛೇ, ಇದು ಏನಾಯ್ತೋಪ?
ಏನಾಯ್ತ್ರಿ ಅತ್ತಿರಿ? ಅತ್ತಿರಿ, ಅತ್ತೆ, ಅತ್ತೆ, ಏನಾತ್ರಿ ಅತ್ತೆ? ಅತ್ತೆ, ಅತ್ತಿ, ನಮ್ನೆಲ್ಲ ಬಿಟ್ಟು ಹೋದೇನ ಅತ್ತೆ? ಅತ್ತೆ ಮಾತಾಡ, ಅತ್ತೆ ಮಾತಾಡ್ರಿ, ಅತ್ತೆ ಮಾತಾಡ, ಅತ್ತೆ, ಅತ್ತೆ, ಯವ್ವ, ಅತ್ತಿ ನಮ್ನೆಲ್ಲ ಬಿಟ್ಟು ಹೋದ್ಲ. ಅತ್ತಿ ನಿನ್ ಬಿಟ್ರೆ ನನಗೆ ಯಾರು ಬೇರೆ? ಅತ್ತಿ ಮಾತಾಡ, ಅತ್ತಿ, ಅತ್ತಿ.
ಸಿದ್ದಪ್ಪನ ಸಿದ್ದಪ್ಪನ ಸುದ್ದಿರ ಗೊತ್ತಾಯ್ತಲ್ಲ ಓ ಮರನ.
ಏನ್ಪಾ ಅಂತ ಸುದ್ದಿ?
ಆ ಮಾದೇವಳ ಅವತ್ ತಿರ್ಕೊಂಡೊಳಕೋ.
ಒಲ್ಲ ದಗದ ಘಾತ ಆಗೈತ್ಲ್ಯಾ. ಯಾವಾಗ ತೀರ್ಕೊಂಡ್ರಪ್ಪ?
ಏ ಇದೇ ಈಗ ಓ ಮರಾಯನ.
ಹಾ ಹಾ, ನಿನ್ನ ಐತಿ. ನಾ ಮಾದೇವ್ ಎಲ್ಲಿ ನೋಡಿ ಅವ್ರು ಕರ್ಕೊಂಡ್ ಬರ್ತೇನ.
ಹಾ ಆಯ್ತ್ ಬಾ.
ಗೋಳ ದಗದ ಪಾಪ ಮಾದೇವಗಳ ತಿರ್ಕೊಂಡ್ರು. ಈ ಮಾದೇವನ್ ಎಲ್ಲಿ ತನ ಹುಡ್ಕ್ಯಾಡ್ಕೊಂಡ್ ಬರ್ಬೇಕೇನ? ಹೆಂಗಾರ ಮಾಡಿ ಅವ್ನ ಹುಡ್ಕ್ಯಾಡ್ಕೊಂಡ್ ಕರ್ಕೊಂಡ್ ಹೋಗಕಬೇಕನ. ಇನ್ ಹೆಂಗ್ ಮಾಡ್ದ ಪಾಪ ಆ ಮಾದೇವನ್ನ ಎಲ್ಲಿ ಕುಡ್ಕೊಂಡ್ ಬೀಳತ್ತೆ ಅಂಬಲ್ಲ. ಅದಕ್ಕೆ 20 ಚಟ ಕಲಿಸಿ ಅದನ್ನ ಹಾಳು ಮಾಡಿದನು. ಇನ್ ಹೆಂಗಾರ ಮಾಡಿ ಪಾಪ ಅವ್ರ ತಾಯಿ ಕಾರ್ಯ ಮುಗಿಸಕ ಅವ್ನು ಹುಡ್ಕ್ಯಾಡ್ಕೊಂಡ್ ಬರ್ಬೇಕು ನಾನು ಹೋಗಿ.
ನನ್ನ ಬಿಸ್ನೆಸ್ ಅವರೇ ನಿದ್ದೆ ಮಾಡೋದೇ ನನ್ನ ವೀಕ್ನೆಸ್.
ಹಲೋ ಹಲೋ ಹಲೋ, ಏ ಮದೇವನ, ಮದೇವನ, ಮೋ ಮದೇವನ, ಮದೇವನ, ಪಾಪ ಕಮ್ಮಗ ರೈತಕಿ ಮಾಡ್ಕೊಂಡ ನನ್ನ ಗೆಳೆಯ ಬಾಳ್ ಚಲೋ ಇದ್ದ. ನನ್ನ ಗೆಳೆಯನ ಮಟಕ ಆಡಕ್ ಹಚ್ಚಿ ದಾರು ಕುಡಿಯಕ್ ಹಚ್ಚಿ ನನ್ನ ಗೆಳೆಯನೆಲ್ಲರ ಹಾಳು ಮಾಡೈತ್ ನೀವು ಮಾರಾಯ. ನನ್ನ ಗೆಳೆಯನ್ ಹಾಳು ಮಾಡ್ಬಾರ್ದಾಗಿತ್ತ. ಇಂಥದ್ ಇನ್ನೊಮ್ಮೆ ಯಾವಾಗೂ ಕಲಿಸ್ಬಾರ್ದು, ಇಂಥದ್ ಆಡ್ಬಾರ್ದು. ನನ್ನ ಗೆಳೆಯನ್ ಬಾಳ್ ಹಾಳು ಮಾಡಿನ. ಮದೇವನ, ಏ ಮದೇವನ, ಆ ಮದೇವನ,
ಯಾರು ಅವು ಸದಬ್ಬ ಯಾಕೋ ದೋಸ್ತ?
ಮದೇವನ, ಜಗದೊಂದು ಘಾತ ಆಗೈತ್ಲ.
ಏನಾಗೈತೆ?
ನಿಮ್ಮ ತಾಯಿ ತೀರ್ಕೊಂಡಲ್ಲ.
ಏ ಸಾಯ್ ಬಿಡ, ಸಾಯವ್ರ ಹಂಗ ದಿನ ಸಾಯ್ತಾರ.
ಏ ಸಾವ್ ಹಂಗಲ್ ನಡಿ ಬಾ, ತಾಯಿ ಕಾರ್ಯ ಮುಗಿಸಿನ ನಡಿ ಹೋಗುನು
ಏ ದೋಸ್ತ, ಏ ದೋಸ್ತ, ದೇವ್ರಿಗೆ ದಿವಸ ಅಳವ್ರ ಯಾರ? ಎಂದ ಅವ್ರು ಸತ್ತಾರು, ನಾಳೆ ನಾವು ಸಾಯ್ದೈತೆ.
ನಡಿ.
ಬಿಡ, ಅದ್ನೇ ಕಡೆ ಕಿರಿಕಿರಿ.
ನಮ್ಮವ್ವ ನಿಮ್ಮವ್ವ ಇಬ್ರು ಒಂದೇ ಇದ್ದಾಗ ನಡಿ ಹೋಗುನು. ದೋಸ್ತ ಬಾಳ್ ಹಾಳ್ ಮಾಡ್ಲಿ ನನ್ನ ದೋಸ್ತನ, ನನ್ನ ಗೆಳೆಯನ ಕುಚ್ಚು ಕೂಡ ನಾನೇ ಹಾಳು ಮಾಡ್ದಂಗ ಆಯ್ತು. ಇದ ಈ ಕೆಟ್ಟ ಚಟಗಳೆಲ್ಲ ಕಲಿಸಿ ನನ್ನ ದೋಸ್ತನ ಹಾಳು ಮಾಡಿದೆ. ನಾವು ಈ ಪಾಪನ ತಳ್ಕೋಬೇಕಾದ್ರ ನನ್ನ ದೋಸ್ತ್ ಮಾಡೋದು ಕಾರ್ಯ ಎಲ್ಲ ನಾನ ಮುಂದೆ ನಿಂತ ಕಾರ್ಯ ಮಾಡಿದ್ರ ನಂದು ಪಾಪ ಜರ ಪರಿಹಾರ ಆದೈತಿ. ನಾವ್ ಹೋಗಿ ಬರ್ತೇನಪ್ಪ, ನಾನ ಕಾರ್ಯ ಮಾಡ್ತೇನೆ ನಾನು.
ಯೋಯ್, ಎಲ್ಲಿ ಹೊಂಟಿದಿ? ಏನಿದೆ ಬಾಗಲ ಐಕೆ ಎಲ್ಲಿ ಹೊಂಟಿದಿ?
ಅಲ್ಲ, ಆತಿ ತಿರ್ಕೊಂಡ್ 3 ದಿವಸ ಆತ, ನೀ ಇವತ್ ಮನಿಗ್ ಬಂದಿ, ಹಿಡಿದು ಎಲ್ಲಿ ಹೋಗಿದ್ ನೀನ?
ಹಾ, ನಮ್ಮ ಅವ್ವ ತಿರ್ಕೊಂಡು ನನ್ಗೆ ಯಾರು ಹೇಳೇ ಇಲ್ಲ ನನಗೆ.
ನಿನ್ ಗೊತ್ತಾ ಇಲ್ಲನ? ಅದಕ್ಕ ನಮ್ ಬಂಗಾರ ಅಂತ ನಮ್ಮ ಮಾತಿನ ಸತ್ತಾವ. ಈ ಮನ್ಯಾಗ ನಾಯರ ಯಾಕಿರ್ಬೇಕಂತ ನಾನು ನಮ್ಮ ಊರಿಗೆ ಎಲ್ಲಾರ ಯಾವ ಊರಿಗಾರ ಹೋಗಿರ್ತಾನೋ ಸರಿ.
ಇಲ್ಲ, ಹಂಗ ಮಾಡ್ಬೇಡ, ಹಂಗ ಮಾಡ್ಬೇಡ. ನಾ ಅದನ್ನ ನಿನ್ನ ಸಾಕಿ ಸಲುತ್ತನ್ನ ನಿನಗ ಮಾಡ್ಕೊಂಡ್ ಗಂಡದನ್ನ.
ಹಾ, ನೀನ್ ನಂಬ್ಕೊಂಡ್ ಕೂತ್ರ ಆತ. ಅತ್ತಿನ ನಡು ನೀರಕ್ ಹೋದ್ನಾಗ ಮಾಡಿದ್ ನೀನ, ಇನ್ ನಾನು ಯಾವ್ದ ಕುತ್ಕಿಚ್ಚಿ ಕೊಲ್ತೀನಿ ನೀನ್. ನಾನ್ ನಿನ್ ಜೋಡಿ ನನಗ್ ಬಾಳೆ ಆಗಂಗಿಲ್ಲ, ಸರಿ ನಾ ಹೋಗ್ತೀನಿ.
ಏ ಬಾರ, ಹಂಗ ಮಾಡ್ಬೇಡ, ಬಾರ.
ನನಗ್ ಆಗೋದಿಲ್ಲ, ಸರಿ ನಾ ಹೋಗ್ತೀನಿ.
ಇಲ್ಲಿ ಬಾರ.
ಒಟ್ಟ ನನಗ್ ಆಗೋದಿಲ್ಲಪ್ಪ ನಿನ್ ಜೋಡಿ ಬಾಳೆ ಮಾಡೋದು.
ನಮ್ಮ ಅವ್ವ ಸತ್ತಳು, ನಮ್ಮ ಅವ್ವ ಸತ್ ಸುದ್ದಿ ನನಗ್ ಗೊತ್ತಿಲ್ಲ. 3 ದಿನ ಆತು. ಯಪ್ಪ ದೇವ್ರ, ಏನಾತು ನನ್ನ ಬಾಳೆ. ನಮ್ಮವ್ವ ನನ್ನ ಬಂಗಾರದಂತ ಮಗ, ನನ್ನಂತ ಮಗ ಯಾರು ಇಲ್ಲ ತಿಳಿದು ಎಲ್ಲ ಹಾಳು ಮಾಡ್ಕೊಳ್ಳಿ, ಎಲ್ಲ ಅವ್ವ ನನ್ ಕ್ಷಮಿಸುವ, ನಮ್ಮವ್ವ ನನಗ್ ಕ್ಷಮಿಸುವ, ನನ್ ದೊಡ್ಡ ತಪ್ಪಾತು. ಊರಾಗ ಏನೇ ಮಾಡ್ಕೊನಿ, ಹೊಲ ಎಲ್ಲ ಕಳ್ಕೊನಿ, ನಾನು ಮಾಡ್ಕೊಂಡು ನಾನು ಹ್ಯಾಂಗ ನನ್ನ ಕೈ ಬಿಟ್ಟು ಹೋದಳು, ನಮ್ಮ ಅವನು ನಾನು ಬಿಟ್ಟು ಹೋದಳು, ಇನ್ ಯಾರು ನನಗ? ಹೌದು, ನನ್ನದು ಪಾಪ ಯಾರು ಮಾಡಿಲ್ಲ ಈ ಜಗತ್ತಾಗ. ನಾ ದೊಡ್ಡ ಪಾಪಿಷ್ಟ, ನನ್ನದು ಪಾಪಿಷ್ಟಕ್ಕೆ ತಕ್ಕ ಶಿಕ್ಷೆ ಆಗಾಕ ಬೇಕ. ನಾ ಬದುಕಬಾರ್ದ, ನಾ ಬದುಕಬಾರ್ದ. ನಾ ಮಾಡಿದ ತಪ್ಪಿಗೆ ನಾ ಶಿಕ್ಷೆ ಆಗಾಕ ಬೇಕ. ನಾನು ಉಳಿಯಂಗಿಲ್ಲ ಭೂಮಿ ಮ್ಯಾಗ, ನಾನು ಸತ್ತ ಹೋಗ್ತೇನೆ. ನಾನು ಬದುಕಬಾರ್ದು, ನಾ ಬದುಕಬಾರ್ದು ಭೂಮಿ ಮ್ಯಾಗ, ನಾ ಬದುಕಬಾರ್ದು.
ತಂಗಿ ಏನು ಹೊಂಟಿವ?
ಏನ್ ಮಾಡಿದ್ರಿ ಕಾಕಾರಿ, ನಮ್ಮ ಮಾತ್ ಸತ್ 3 ದಿವ್ಸ ಆದ್ರೂ ನನ್ನ ಗಂಡ ಇವತ್ ಮನಿಗ್ ಬಂದನ್ರಿ. ನಂದ್ ಎದ್ರ ಬಾಳೆ ರೀ, ಎಲ್ಲಾ ಕುಡ್ ಕುಡ್ದ್ ಕುಡ್ ಕುಡ್ದ್ ಹೊಲಾನು ಮಾರಿದ, ಎಲ್ಲಾ ಮಾರ್ಕೊಂಡ್ ಕಿಸಿಂದ ನಾ ಇಲ್ಲಿ ನಡ್ಬಾರ್ಕ್ ಬಿದಿ ಬಂದ್ ನಿಂತಂಗ ಆಗೈತಿ ನನ್ ಬಾಳೆ. ಅವ್ನ್ ಜೋಡಿ ಬಾಳೆ ಆಗೋದಿಲ್ಲ ಅಂತ ಹೇಳಿ ಕಿಸಿಂದ ಹೊಂಟೇನ್ರಿ ನಾನು.
ತಂಗಿ ಹಂಗೆಲ್ಲ ಬಿಟ್ಟು ಹೋಗ್ಬೇಡವಾ. ನೋಡಿ ಬಿಟ್ಟು ಹೋದ ಅವ್ನ ಚಲ ಅನ್ಕತಿ.
ಮತ್ ಏನ್ ಮಾಡಿದ್ರಿ ಕಾಕಾರಿ, ಅವ್ ಇಟ್ ರಾತ್ರಿ ಕುಡ್ ಕುಡ್ದ್ ಕುಡ್ ಕುಡ್ದ್ ಹೊಲಾನು ಮಾರ್ಕೊಂಡ ಎಲ್ಲಾ ಮಾರ್ಕೊಂಡ, ಮತ್ ನಮ್ದ್ ಎದ್ರ ಜೀವನ ರೀ ಕಾಕ.
ಯಾರಾಗಿತ್ತು ನೋಡ್ರಿ, ಅವ ಯಾರು ಮತ್ತೆ ಜೂಕ ಮಾಡ್ಕೊಂಡ್ ಕೂತಾರ ಯಾ ಮಾಡಕಿ? ಬಿಟ್ಟು ಹೋದ ನೀನು ಬಿಟ್ಟು ಹೋಗಿ ಅವ ನಿಮ್ಮ ಮತ್ತೆ ಬಿಟ್ಟು ಹೋದ್ರು. ಅವ್ನ ಜೀವಕ್ಕೆ ಯಾರು ಮಾಡ್ಕೊಂಡ ಯಾ ಮಾಡಕ್ಕೆ? ಅವ ಹಿಂಗಾಗಿ ಅವ್ನ ಮೊದ್ಲ ಕುಡ್ಕದಾರ ಹೇಳು ತಿಳಿಸಿ ಅವಂಗ.
ಆದ್ರ ರಾತ್ರಿ ನನ್ ಗಂಡ ನನಗ್ ಬೇಕ್ರಿ ಕಾಕಾರಿ.
ತಿಳಿಸಿ ಹೇಳ್ತೇನೆ ನಡಿವ.
ಕದಾ ತೆಗೀರಿ, ಕದಾ ತೆಗೀರಿ.
ಏನು ಹುತ್ತ ಇದು ಯಾರು ಮಾಡಿ ಏನು ಮರ
ಏನ್ ಮಾಡಾಕತ್ತೀರಿ ನೀವ? ಬಿಡ್ರಿ ಬಿಡ್ರಿ,
ಇಲ್ಲ ಮದೇವಿ, ಬಿಟ್ಬಿಡ್, ನಾ ಬದುಕುದಿಲ್ಲ ಬಿಡ.
ಬ್ಯಾಡ್ರಿ
ನಮ್ಮ ಅವ್ರ ಕೊಂದು ಪಾಪಿ ನಾ ಬಿಡು ಮದೇವಿ, ಬಿಡು, ನನ್ ಕಡೆ ತಪ್ಪಾಗಿತ್ ಬಿಡದಿ.
ಬ್ಯಾಡ್ರಿ, ಎಲ್ಲ ಮಾಡ್ಕೋಬಾರ್ದ್ರಿ. ನಿಮ್ಮನ್ ಬಿಟ್ರೆ ನಮ್ಗ್ ಯಾರದಾರ್ರಿ
ಏನು ಹುತ್ತ ಇದು ಯಾರು ಹಿಂಗ್ ಮಾಡ್ಕೊತಾರು?
ಇಲ್ರಿ ಕಾಕ, ನನ್ನ ಕಡೆ ತಪ್ಪಾಗಿತ್ರಿ. ದೇವ್ರಂತ ನಮ್ಮ ಅವ್ಗ ಅನ್ಯಾಯ ಮಾಡಿದ್ರಿ, ಯಾರು ತಿಳಿಲಾರ್ದ ನನ್ನ ಹೆಂಡತಿಗೆ ಮೋಸ ಮಾಡಿದ್ರಿ, ಮತ್ತೊಬ್ರು ಮಾತು ಕೇಳಿ ಸರಿ ಕುಡಿಯಕ್ ಕೆಲಸ ಎಲ್ಲ ಮಾಡಿದ್ರಿ ಕಾಕ.
ರೀ? ಸುಮ್ಮಿರಿ, ನಾ ಅದದ್ದಾತ್ರಿ. ಹೊಲ ಹೋದ್ರ ಏನಾಯ್ತ್ರಿ, ಎಲ್ಲಾ ಕೂಲಿ ಮಾಡ್ಕೊಂಡ ಹೊಟ್ಟಿ ತುಂಬ್ಕೊಂಡ್ರಿ, ಅಳ್ಬೇಡ್ರಿ ನೀವು.
ಇನ್ ಮಾಡಿದ ತಪ್ಪ ಇನ್ನೆಂದಿಗೂ ಮಾಡೋದಿಲ್ರಿ. 10 ಮಂದಿಗೆ ಯಾರಿಗೂ ಕುಡಿಬೇಡ್ರಪ್ಪ ಅಂತ ಹೇಳಿ ಕೈ ಮುಗಿದು ಹೇಳ್ತೇನ್ರಿ.
ಹೌದು,
ಕುಡಿತದಿಂದ ಜೀವನ ಹಾಳಾಗೋದಷ್ಟ ಅಲ್ಲದ ಕೆಡ್ತಾವ. ಅದಕ್ಕ ಎಲ್ಲಾರಿಗೂ ಕೈ ಮುಗಿದು ಹೇಳ್ತೇನ್ರಿ, ಇನ್ ಮುಂದೆ ಯಾರು ಕುಡಿಬೇಡ್ರಿ ಅಂತ ಹೇಳಿ. ನನ್ ಕಡೆ ತಪ್ಪು ಹಾಕ್ ಮಾದೇವಿ, ನನ್ ಕ್ಷಮಿಸ್ಬಾರ್ದಿ, ನನ್ ಕ್ಷಮಿಸ್.
ಮುಂದೆ